Namaste Karnataka ಕ್ಕೆ ಸ್ವಾಗತ. ದೇಶಾದ್ಯಂತ ಲೋಕಸಭಾ ಚುನಾವಣೆ ಕಾವು ಏರ್ತಾನೆ ಇದೆ. ಪ್ರತಿ ರಾಜಕೀಯ ಪಕ್ಷಗಳು ಗೆಲ್ಲೋದಕ್ಕೋಸ್ಕರ ಜೊತೆಗೆ ಪ್ರಧಾನಿ ಪಟ್ಟದ ಮೇಲೆ ಕಣ್ಣಿಟ್ಟಿರುವಂತಹ ಕಾಂಗ್ರೆಸ್ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ತಾ ಇದೆ. ಒಂದು ಹಂತಕ್ಕೆ ನೇರ ಹಣಾಹಣಿಯಲ್ಲಿ N D A versus India ಅನ್ನುವಂತ ಪರಿಸ್ಥಿತಿ ಇದ್ರೆ, ಮತ್ತೊಂದು ಕಡೆ ರಾಜಕೀಯ ಪಕ್ಷದ ಲಾಭವನ್ನು ಪಡೆಯೋದಕ್ಕೆ ಸ್ಥಳೀಯ ಪಕ್ಷಗಳು ಕೂಡ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದೆ. ಒಂದು ಕಡೆ ಎನ್ ಡಿ ಎ ತನ್ನ ಮೈತ್ರಿಕೂಟವನ್ನ ಭದ್ರಪಡಿಸ್ತಾ ಇದ್ರೆ, ಮತ್ತೊಂದು ಕಡೆ ಇಂಡಿಯಾ ಕೂಟ ಕೂಡ ತನ್ನ ಮೈತ್ರಿಯನ್ನ ವಿಸ್ತರಿಸ್ತಾ ಇದೆ. ಆದ್ರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ನಡೆದಿರುವಂತಹ ಕೆಲವು ಬೆಳವಣಿಗೆಗಳು ಇಂಡಿಯಾ ಮೈತ್ರಿಕೂಟಕ್ಕೆ ಬಹಳ ದೊಡ್ಡ ಹೊಡೆತವನ್ನು ಕೊಟ್ಟಿದೆ. ಮುಖ್ಯವಾಗಿ ಮಮತಾ ಬ್ಯಾನರ್ಜಿಯಿಂದ ಹಿಡಿದು ಪ್ರತಿಯೊಬ್ಬರು ಎಡಪಕ್ಷಗಳು ಎಲ್ಲ ಕೂಡ ಇಂಡಿಯಾ ಮೈತ್ರಿಕೂಟವನ್ನು ಹೊರತೊರೆದು ತಾವು ಏಕಾಂಗಿಯಾಗಿ ಮತ್ತು ಸ್ವತಂತ್ರವಾಗಿ ಸ್ಪರ್ಧಿಸುವ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಇದು ಸಹಜವಾಗಿ ರಾಹುಲ್ ಗಾಂಧಿ ಆದಿಯಾಗಿ ಸುನಿ Sonia Gandhi ಮತ್ತು ಇಡೀ ಕಾಂಗ್ರೆಸ್ಗೆ ನುಂಗಲಾರದ ತುತ್ತು. ಯಾಕೆ ಅಂತ ಹೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿಯನ್ನ ಮಣಿಸ್ಬೇಕು ಅಂತ ಹೇಳಿದ್ರೆ, ಬಿಜೆಪಿ ವಿರುದ್ಧ ಮೇಲುಗೈ ಸಾಧಿಸಬೇಕು ಅಂದ್ರೆ ಖಂಡಿತವಾಗಿ ಇಂಡಿಯಾ ಮೈತ್ರಿಕೂಟ ಮತ್ತಷ್ಟು ಬಲವರ್ಧನೆ ಆಗ್ಬೇಕಿತ್ತು. ಆದ್ರೆ ಇಲ್ಲಿರುವಂತಹ ಒಗ್ಗಟ್ಟಿನ ಸಮಸ್ಯೆ ಮತ್ತು ನಾಯಕತ್ವದ ಕೊರತೆಯಿಂದಾಗಿ ಮತ್ತು ಸಾಮೂಹಿಕ ನಾಯಕತ್ವದ ಒತ್ತಡದಿಂದಾಗಿ ಇಡೀ ಇಂಡಿಯಾ ಮೈತ್ರಿಕೂಟ ಛಿದ್ರ ಆಗ್ತಾ ಇದೆ. ಸ್ನೇಹಿತರೆ, ಇದು ಇಂಡಿಯಾ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ನ ಪರಿಸ್ಥಿತಿ. ಆದ್ರೆ ಕಾಂಗ್ರೆಸ್ನ ಸೋಕಾಲ್ಡ್ ಯುವರಾಜ ರಾಹುಲ್ ಗಾಂಧಿ ಕೂಡ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಈಗಾಗಲೇ ಅಮೇಥಿಯಿಂದ ವಯನಾಡ್ಗೆ ವಲಸೆ ಹೋಗಿದ್ದಂತ ರಾಹುಲ್ ಗಾಂಧಿ ಈಗ ವಯನಾಡ್ನಲ್ಲಿ ಕೂಡ ತಮ್ಮ ಸ್ಥಾನವನ್ನ ಕಳೆದುಕೊಂಡು ಮತ್ತೆ ಅಲೆಮಾರಿ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ಕಾರಣ ಈಗಾಗಲೇ ಇಂಡಿಯಾ ಮೈತ್ರಿಕೂಟ ಜೊತೆಗೆ ಕೇರಳದ ಸ್ಥಳೀಯ ಪಕ್ಷಗಳು ಇಂಡಿಯಾ ಲೆಫ್ಟ್ ಸೇರಿದಾಗೆ ಸ್ಥಳೀಯ ಪಕ್ಷಗಳು ಕೈ ಜೋಡಿಸಿವೆ. ಹೀಗಾಗಿ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡೋದಾದ್ರೆ ವಯನಾಡ್ನಿಂದ ಬೇಡ ಅಂತ ಬಹಳ ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಒಂದ್ ವೇಳೆ ಇಂಡಿಯಾ ಮೈತ್ರಿಕೂಟ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡಿದ್ದೆ ಆದ್ರೆ, ಅಂದ್ರೆ ಕಾಂಗ್ರೆಸ್ ಒಪ್ಪಂದ ಮಾಡಿಕೊಂಡಿದ್ದೆ ಆದ್ರೆ, ಇಲ್ಲಿ ಬಿಜೆಪಿ ಜೊತೆಗೆ ನೇರ ಹೋರಾಟ ಬರೋದಿಲ್ಲ. ಜೊತೆಗೆ ಎಲ್ ಡಿ ಎಫ್ ಗೆ ಇಲ್ಲಿ ಹತ್ತಿಕ್ಕುವಂತ ಪ್ರಯತ್ನ ಆಗುತ್ತೆ. ಜೊತೆಗೆ ನೀವು ಏನಿದ್ರು ಕೂಡ ಬಿಜೆಪಿ ವಿರುದ್ಧ ನೀವು ಹೋರಾಟ ಮಾಡ್ಬೇಕು ಅನ್ನೋದಾದ್ರೆ ಕರ್ನಾಟಕದಿಂದ ಹೋರಾಡಿ, ಕರ್ನಾಟಕದಿಂದ ಕಣಕ್ಕಿಳೀರಿ ಅಂತ ಪಿಣರಾಯಿ ವಿಜಯ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಯಾಕೆಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಪ್ರಾಬಲ್ಯ ಬಹಳ ಹೆಚ್ಚಾಗಿರೋದ್ರಿಂದ ಮತ್ತು ಬಿಜೆಪಿಯನ್ನ ಮಣಿಸುವ ಉದ್ದೇಶ ಇರೋದ್ರಿಂದ ನೀವು ನಮ್ಮ ಪ್ರಾದೇಶಿಕ ಪಕ್ಷಗಳ ತಂಟೆಗೆ ಬರಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ವಯನಾಡ್ನಲ್ಲಿ ನಿಂತ್ರೆ ಖಂಡಿತವಾಗಿ ಗೆಲ್ತೀನಿ ಅನ್ನೋಂಥ ವಿಶ್ವಾಸ ರಾಹುಲ್ ಗಾಂಧಿ ಅದು. ಯಾಕೆಂದ್ರೆ ಅಲ್ಪಸಂಖ್ಯಾತರ ಓಟ್ ಸಾಕಷ್ಟು ಮಟ್ಟದಲ್ಲಿ ಇರೋದ್ರಿಂದ, ಹೆಚ್ಚಾಗಿ ಇರೋದ್ರಿಂದ ಈಸಿಯಾಗಿ ಗೆಲ್ಬೋದು ಅನ್ನೋ ಲೆಕ್ಕಾಚಾರ. ಆದ್ರೆ ಸ್ಥಳೀಯ ಪಕ್ಷಗಳು ಮತ್ತು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಯಾವಾಗ ಉಲ್ಟಾ ಹೊಡೆದ್ರೋ ಈಗ ರಾಹುಲ್ ಗಾಂಧಿಗೆ ಅತಂತ್ರ ಪರಿಸ್ಥಿತಿ. ಸ್ನೇಹಿತರೆ, ಕೇರಳ ಬಾಗಿಲು ಮುಚ್ಚುತ್ತಿದ್ದಾಗೇನೆ ರಾಹುಲ್ ಗಾಂಧಿಯ ಕಣ್ಣು ಸಹಜವಾಗಿ ಕರ್ನಾಟಕದತ್ತ ಮೆಟ್ಟಿದೆ. ಯಾಕೆಂದ್ರೆ ಕರ್ನಾಟಕ ಸಾಕಷ್ಟು ಕಾರಣಕ್ಕೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಮುಖ್ಯವಾಗಿರುವಂತದ್ದು. ಬಹಳ ಮುಖ್ಯವಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಯಾವ ರೀತಿ ಒಂದು ರಾಜಕೀಯ ಮರುಹುಟ್ಟನ್ನ ಕೊಟ್ಟಿತ್ತು, ಯಾವ ರೀತಿ ರೀಬೂಟನ್ನ ಕೊಟ್ಟಿತ್ತು ಮತ್ತು Sonia Gandhi ಕುಟುಂಬಕ್ಕೆ ಪದೇ ಪದೇ ಕರ್ನಾಟಕ ಬಿದ್ದಾಗೆಲ್ಲ ಕೂಡ ಕೈ ಹಿಡಿಯುವಂತ ರಾಜ್ಯ.
ಹೀಗಾಗಿ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆ ಕರ್ನಾಟಕದಿಂದಲೇ ಆಗ್ಬೇಕು ಅಂತ. ಯಾಕಂದ್ರೆ ಕಾಂಗ್ರೆಸ್ ಸಂಪೂರ್ಣವಾಗಿ ಇಡೀ ದೇಶದಲ್ಲಿ ನೆಲಕಚ್ತಾ ಇದೆ, ನಾಯಕತ್ವದ ಸಮಸ್ಯೆ ಕಾಡ್ತಾ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ರೀಬೂಟ್ ಆಗ್ಬೇಕು ಅನ್ನೋದಾದ್ರೆ ಕರ್ನಾಟಕದಿಂದ ಅವರು ಕಣಕ್ಕಿಳಿಯೋದು ಸೂಕ್ತ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಸ್ನೇಹಿತರೆ, ಕರ್ನಾಟಕದಿಂದ ರಾಹುಲ್ ಗಾಂಧಿ ಕಣಕ್ಕಿಳಿಯುವುದೇ ಆದ್ರೆ ಯಾವ ಜಿಲ್ಲೆಯಿಂದ ಕಣಕ್ಕಿಳಿಯುತ್ತಾರೆ, ಯಾವ ಕ್ಷೇತ್ರದಿಂದ ಕಣಕ್ಕಿಳಿಯುತ್ತಾರೆ ಅಂತ ಒಂದು ಮೂಲಗಳ ಪ್ರಕಾರ ಉಡುಪಿ ಚಿಕ್ಕಮಗಳೂರು ಅವರಿಗೆ ಪಕ್ಕಾ ಆಗತ್ತೆ ಅನ್ನುವಂತ ಮಾತು. ಈಗಾಗಲೇ ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ ಅವರನ್ನ ಹೊರಗಿಟ್ಟು ಸಿ ಟಿ ರವಿಗೆ ಮಣೆ ಹಾಕ್ಬೇಕು ಅನ್ನುವಂತ ಲೆಕ್ಕಾಚಾರ ಬಿಜೆಪಿ ವಲಯದಲ್ಲಿದ್ರೆ, ಕಾಂಗ್ರೆಸ್ ಈಗ ಜಯಪ್ರಕಾಶ್ ಹೆಗಡೆ ಅವರಿಗೆ ಕೊಡ್ಬೇಕು ಅಥವಾ ಬೇರೆ ಯಾರನ್ನಾದ್ರೂ ಕೊಡ್ಬೇಕು ಅನ್ನೋ ಲೆಕ್ಕಾಚಾರ ಇತ್ತು. ಆದ್ರೆ ರಾಷ್ಟ್ರೀಯ ಮಟ್ಟದಲ್ಲೇ ರಾಹುಲ್ ಗಾಂಧಿ ಹೆಸರು ಕೇಳಿ ಬಂದಿರೋದ್ರಿಂದ ಉಡುಪಿ ಚಿಕ್ಕಮಗಳೂರಿನಿಂದ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡಬೇಕು ಅನ್ನುವಂತ ಒತ್ತಡ ಸ್ಥಳೀಯ ನಾಯಕರಿಂದ ಬಂದಿದೆ. ಹೀಗಾಗಿ ಒಂದು ಆಪ್ಷನ್ ಉಡುಪಿ ಚಿಕ್ಕಮಗಳೂರು ಇದೆ ಅಂದ್ರೆ ತಪ್ಪಾಗ್ಲಾರದು. ಹಾಗೆ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡಬಹುದಾದ ಮತ್ತೊಂದು ಕ್ಷೇತ್ರ ತುಮಕೂರು. ಸ್ನೇಹಿತರೆ, ತುಮಕೂರು ಬಿಜೆಪಿ ಮತ್ತು ಜೆಡಿಎಸ್ ನ ಕಿತ್ತಾಟದ ನಡುವೆ ಮತ್ತು ಅಲ್ಲಿನ ಪೈಪೋಟಿ ಈ ಹಿಂದೆ ಇತ್ತು. ಆದ್ರೆ ಎರಡೂ ಕೂಡ ಕೈ ಜೋಡಿಸಿರೋದ್ರಿಂದ ಇಲ್ಲಿ ಕಾಂಗ್ರೆಸ್ಗೆ ಸ್ವಲ್ಪ ಕಷ್ಟನೇ ಇದೆ. ಆದ್ರೆ ಸ್ಥಳೀಯ ನಾಯಕ ಮತ್ತು ಮಟ್ಟದಲ್ಲಿ ಕಾಂಗ್ರೆಸ್ ಬಹಳ ಸ್ಟ್ರಾಂಗ್ ಆಗಿದೆ. ಟಿ ಬಿ ಜಯಚಂದ್ರ ಅಂತ ಹಿಡಿದು ಪ್ರತಿಯೊಬ್ಬರು ಕೂಡ, ಗುಬ್ಬಿ ಶ್ರೀನಿವಾಸ್ ಎಲ್ಲರೂ ಕೂಡ ರಾಹುಲ್ ಗಾಂಧಿ ಅವರನ್ನ ಮನವೊಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ನೀವು ಇಲ್ಲಿ ಬರಬೇಕು, ಇಲ್ಲಿ ನೀವು ನಿಲ್ಬೇಕು ಅನ್ನುವಂಥದ್ದು. ಜೊತೆಗೆ ಸ್ಥಳೀಯ ಮಟ್ಟದಲ್ಲಿ ನಿಮ್ಗೆ ಇಲ್ಲಿ ಸಾಕಷ್ಟು ಅನುಕೂಲಕರವಾಗಿರೋದ್ರಿಂದ ಕಾಂಗ್ರೆಸ್ಗೆ ಗೆಲ್ಲೋದಕ್ಕೆ ಅವಕಾಶ ಹೆಚ್ಚಾಗಿದೆ ಅಂತ ಈಗಾಗಲೇ ಟಿ ಬಿ ಜಯಚಂದ್ರ ಮತ್ತು ಗುಬ್ಬಿ ಶ್ರೀನಿವಾಸ್ ಅವರ ಬೆಂಬಲಿಗರು ಮನವಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಕರ್ನಾಟಕದ ಕಡೆ ಬರ್ತಾರೋ ಅಥವಾ ಅಮೇಥಿಯಲ್ಲೇ ಮತ್ತೆ ಅದೃಷ್ಟ ಪರೀಕ್ಷೆ ಮಾಡ್ತಾರೋ, ವಯನಾಡ್ನಲ್ಲಿ ಎಲೆಕ್ಷನ್ ನಿಲ್ಲೋದಕ್ಕೆ ಕೇರಳಿಗರ ಮನಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ. ಆದ್ರೆ ರಾಹುಲ್ ಗಾಂಧಿ ಸದ್ಯದ ಮಟ್ಟಿಗೆ ಮೂರೂ ಕ್ಷೇತ್ರಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಎಲ್ಲಿ ನೆಲೆ ಕಂಡ್ಕೊಳ್ತಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿರುವಂತ ಪ್ರಶ್ನೆ, ರಾಹುಲ್ ಗಾಂಧಿ ತಾವು ಗೆಲ್ಲುವ ಜೊತೆಗೆ ಕಾಂಗ್ರೆಸ್ ಅನ್ನ ಮತ್ತು ಛಿದ್ರವಾಗಿರುವಂತಹ ಇಂಡಿಯಾ ಮೈತ್ರಿಕೂಟವನ್ನ ಒಗ್ಗೂಡಿಸಬೇಕಾಗಿದೆ. ಕೇವಲ ಭಾರತ್ ಜೋಡೋ ಹೆಸರಲ್ಲಿ ಭಾರತವನ್ನ ಒಗ್ಗೂಡಿಸೋದಕ್ಕೆ, ಇಂಡಿಯಾವನ್ನ ಒಗ್ಗೂಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಈಗ ಗೊತ್ತಿರುವಂತ ಸತ್ಯ. ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕೆಲವೊಂದು ರಾಜ್ಯದಲ್ಲಿ ಸಕ್ಸಸ್ ಆಗಿದ್ರು ಕೂಡ ಲೋಕಸಭೆಗೆ ಬರ್ತಿದ್ದ ಹಾಗೇನೆ ಒಳಜಗಳಗಳು ಮತ್ತು ಮೈತ್ರಿಕೂಟದ ಸಾಮೂಹಿಕ ನಾಯಕತ್ವದ ಕೊರತೆ ಇಲ್ಲಿ ಬಹಳ ದೊಡ್ಡ ಪೆಟ್ಟನ್ನ ಕೊಡ್ತಾ ಇದೆ. ಹೀಗಾಗಿ ರಾಹುಲ್ ಗಾಂಧಿ ಇದನ್ನೆಲ್ಲ ಯಾವ ರೀತಿ ನಿಭಾಯಿಸ್ತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಕರ್ನಾಟಕಕ್ಕೆ ಬರೋದಾದ್ರೆ ಅವರಿಗೆ ಅಷ್ಟು ಸುಲಭವಾಗಿಲ್ಲ. ತುಮಕೂರೇ ಆಗಿರ್ಬೋದು ಅಥವಾ ಉಡುಪಿ ಚಿಕ್ಕಮಗಳೂರೇ ಆಗಿರ್ಬೋದು, ಎರಡು ಕಡೆ ಕೂಡ ಅವರಿಗೆ ಗೆಲ್ಲುವಂಥದ್ದು ಅಷ್ಟು ಸುಲಭವಾಗಿಲ್ಲ. ಹೀಗಾಗಿ ರಾಹುಲ್ ಗಾಂಧಿ ಅವರ ಈ ಬಾರಿಯ ಚುನಾವಣಾ ಭವಿಷ್ಯ ಬಹಳ ಕುತೂಹಲ ಮೂಡಿಸಿದೆ ಮತ್ತು ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದಕ್ಕೆ ಕೆಲವೇ ದಿನದಲ್ಲಿ ಉತ್ತರ ಸಿಗುತ್ತೆ. ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನ ನೀವು Namaste Karnataka ದಲ್ಲಿ ಪಡೆಯಿರಿ. ಜೊತೆಗೆ ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.